Hi, hello friends, welcome back to my channel. ಬನ್ನಿ, ಇವತ್ತು ನಿಮಗೆಲ್ಲ ಒಂದು ಗುಡ್ ನ್ಯೂಸ್ನ ತಂದಿದ್ದೀನಿ ಅಂತಲೇ ಹೇಳಬಹುದು. ಚಿನ್ನದ ಪ್ರಿಯರಿಗಾಗಿ ಇದೊಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇದ್ದಕ್ಕಿದ್ದ ಹಾಗೆ ಚಿನ್ನದ ಬಂಗಾರದ ಬೆಲೆಯಲ್ಲಿ ಕುಸಿತ ಉಂಟಾಗಿದೆ. ದಿನದಿಂದ ದಿನಕ್ಕೆ ಏರುತ್ತಿರುವ ಬಂಗಾರದ ಬೆಲೆಯಲ್ಲಿ ಏರಿಳಿತ ಉಂಟಾಗಿದೆ. ಚಿನ್ನದ ಬೆಲೆಯಲ್ಲಿ 38%ರಷ್ಟು ಇಳಿಕೆಯಾಗಲಿದೆ. ಅಂದರೆ 10 ಗ್ರಾಂ ಚಿನ್ನಕ್ಕೆ 55,000ಕ್ಕೆ ಸಿಗಲಿದೆ. ಹಾಗೂ ಬಡವರು, ಜನಸಾಮಾನ್ಯರು, ಮಹಿಳೆಯರು ಚಿನ್ನದ ಬೆಲೆ ಏರಿಕೆಯಿಂದ ಕಂಗಾಲಾಗಿದ್ದರು. ಚಿನ್ನದ ಖರೀದಿಯು ತುಂಬ ದುಬಾರಿಯಾಗಿತ್ತು. ಆದರೆ ಇನ್ಮುಂದೆ ಚಿನ್ನ ಖರೀದಿಯಲ್ಲಿ ಭಾರಿ ಇಳಿಕೆ ಆಗಿರುತ್ತದೆ. ಇನ್ನು ಮುಂದೆ ಆಭರಣ ಪ್ರಿಯರು ಬಂಪರ್ ಗುಡ್ ನ್ಯೂಸ್ ಅನ್ನೇ ನೀಡಲಾಗಿದೆ ಎಂದು ಹೇಳಿದ್ದಾರೆ. ಹಾಗೆ ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿ, ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡಿ. ಮತ್ತು ವಿಡಿಯೋಗೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರೆಯಲೇಬೇಡಿ. ಚಿನ್ನದ ಬೆಲೆ ಹೇಗೆ ಮತ್ತು ಹೇಗೆ ಇಳಿಕೆ ಆಗುತ್ತದೆ ಮತ್ತು ಎಷ್ಟು ಇಳಿಕೆ ಆಗುತ್ತದೆ ಎಂಬುದನ್ನು ತಿಳಿಯಲು ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ಈ ಕುಸಿತದಿಂದ ಚಿನ್ನದ ಮಾರುಕಟ್ಟೆಯಲ್ಲಿ ದೊಡ್ಡ ಬದಲಾವಣೆಯೇ ತರಬಹುದು ಹಾಗೂ ಈ ಕುಸಿತದಿಂದ ಚಿನ್ನದ ಹೂಡಿಕೆದಾರರಿಗೆ ಆಶ್ಚರ್ಯವನ್ನುಗೊಳಿಸಬಹುದು. ತಜ್ಞರ ಪ್ರಕಾರ ಚಿನ್ನದ ಬೆಲೆಯ ಈ ಕುಸಿತದ ಜಾಗತಿಕ ಮತ್ತು ಆರ್ಥಿಕ ಬದಲಾವಣೆ ಹಾಗೂ ಕೇಂದ್ರ ಬ್ಯಾಂಕ್ಗಳ ಉಪಸ್ಥಿತಿ ನೀತಿಗಳು ಮತ್ತು US ಡಾಲರ್ನ ಒಲವು ಕಾರಣವಾಗಬಹುದು. ಹಾಗೂ ಹಣಕಾಸು ಮಾರುಕಟ್ಟೆಯಲ್ಲಿ ಸುಧಾರಿಸಿದರೆ ಮತ್ತು ಇತರ ಹೂಡಿಕೆಯ ಆಯ್ಕೆಗಳು ಕಾರ್ಯನಿರ್ವಹಿಸಲು ಪ್ರಾರಂಭಿಸಿದರೆ ಚಿನ್ನದ ಬೆಲೆ ಕುಸಿಯಬಹುದು. ಬೆಂಗಳೂರಲ್ಲಿ 10 ಗ್ರಾಂ ಅಪರಂಜಿ ಚಿನ್ನದ ಬೆಲೆ 95,000 ಆಗಿದೆ. ಇದು 38ರಷ್ಟು ಕುಸಿದರೆ 55,496 ರು ಇಳಿಯಬಹುದಾಗಿದೆ. ಹಾಗೆ ಹೆಚ್ಚುತ್ತಿರುವ ಈ ಚಿನ್ನದ ಪೂರೈಕೆಯು ಚಿನ್ನದ ಬೆಲೆಯ ಕುಸಿತಕ್ಕೆ ಕಾರಣವಾಗಲೂಬಹುದು. ಬೆಲೆ ಹೆಚ್ಚಾದಾಗೆ ಗಣಿಗಾರಿಕೆಯ ಕಂಪನಿಗಳು ಚಿನ್ನ ತೆಗೆಯಲು ಇಷ್ಟಪಡುತ್ತದೆ. ಆದರೆ ಹೆಚ್ಚು ಪೂರೈಕೆ ಆದಷ್ಟು ಚಿನ್ನದ ಬೆಲೆ ಇಳಿಕೆಗೆ ಕಾರಣವಾಗಬಹುದು. ಕೇಂದ್ರದ ಬ್ಯಾಂಕುಗಳು ಮತ್ತು ಹೂಡಿಕೆದಾರರು ಕಳೆದ ಕೆಲವು ವರ್ಷಗಳಿಂದ ಚಿನ್ನವನ್ನು ದೊಡ್ಡ ಮಟ್ಟದಲ್ಲೇ ಖರೀದಿಸುತ್ತಿದ್ದರೆ ಅವರು ಬಡ್ಡಿ ದೀರ್ಘಕಾಲ ಉಳಿಯುವುದಿಲ್ಲ. ಕೇಂದ್ರೀಯ ಬ್ಯಾಂಕ್ಗಳು 2024ರಲ್ಲಿ 1,045 ಟನ್ ಚಿನ್ನ ಖರೀದಿಸಿದ್ದು, ಆದರೆ ಹೆಚ್ಚಿನವು ಮುಂದಿನ ವರ್ಷ ತಮ್ಮ ಬೆಲೆಯನ್ನು ಕಡಿಮೆ ಮಾಡಬಹುದಾಗಿದೆ ಎಂದು ಸೂಚಿಸಿದೆ. ಅಂದರೆ ಭವಿಷ್ಯದಲ್ಲಿ ಚಿನ್ನದ ಬೇಡಿಕೆ ಕಡಿಮೆ ಆಗಬಹುದು. ಇದು ಬೆಲೆಗಳ ಮೇಲೆ ಪರಿಣಾಮವಾಗಬಹುದು. ಚಿನ್ನದ ಬೆಲೆಯ ಮೇಲೆ ಪರಿಣಾಮವಾಗಬಹುದು. ಚಿನ್ನದ ಉದ್ಯಮವು 2024ರಲ್ಲಿ ತಮ್ಮ ವ್ಯವಹಾರಗಳಲ್ಲಿ 32%ನಷ್ಟು ಹೆಚ್ಚಳ ಕಂಡಿದ್ದು, ಇದು ಚಿನ್ನದ ಬೆಲೆಗಳು ಉತ್ತುಂಗಕ್ಕೆ ಏರಿದೆ ಎಂದು ಸೂಚಿಸುತ್ತದೆ. ಚಿನ್ನದ ಬೆಲೆಯ ಕುಸಿಯಬಹುದು ಜಾನ್ ಮಿಲ್ಸ್ ವಿಶ್ಲೇಷಿಸುತ್ತಾರೆ. ಆದರೆ ಇದನ್ನು ಕೆಲವು ತಜ್ಞರು ಇದನ್ನು ಒಪ್ಪುವುದಿಲ್ಲ. ಇನ್ನು ಮುಂದೆಯೂ ಚಿನ್ನದ ಬೆಲೆಯು ಹೆಚ್ಚುತ್ತದೆ ಎಂದು ತಿಳಿಸುತ್ತಾರೆ. ಹಾಗೂ ಇದು ಮುಂದಿನ 2 ವರ್ಷಕ್ಕೆ ಚಿನ್ನದ ಬೆಲೆ ಪೌಂಡ್ಸ್ಗೆ $3,500 ತಲುಪಬಹುದು ಎಂದು ಬ್ಯಾಂಕ್ ಆಫ್ ಅಮೆರಿಕಾ ಅಂದಾಜಿಸಿದರೆ, ಗೋಲ್ಡ್ಮ್ಯಾನ್ ಸ್ಯಾಕ್ಸ್ 2025ಕ್ಕೆ $3,300 ಚಿನ್ನದ ಬೆಲೆಗಳು ತಲುಪಬಹುದು ಎಂದು ಹೇಳಿದ್ದಾರೆ. ಸ್ನೇಹಿತರೆ, ನಿಮಗೆ ಈ ಒಂದು ಮಾಹಿತಿಯು ಇಷ್ಟವಾಗಿದ್ದಲ್ಲಿ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಹಾಗೂ ಹೆಚ್ಚಿನ ಚಿನ್ನದ ಪ್ರಿಯರಿಗೆ ಕೂಡ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲ್ನ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.